ವಿಶ್ವಾಸದಿಂದ ಬಳಸಿ ವಿಶ್ವಾಸ್ಪೆ. ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್ ಡೌನ್ಲೋಡ್ ಮಾಡಿ ವಿಶ್ವಾಸ್ಪೆ. ಪೇ ಅನುಮಲೆ ಜೇನು ಮಲೆ ಗುಂಜು ಮಲೆ ಏಳು ಮಲೆ ಎಪ್ಪತ್ತೇಳು ಮನೆ ಒಳಗೆ ನಾಟಿ ಅವ್ವರ ಅಂತ ನಮ್ಮ ಅವ್ರ ಮಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ಕುಮಾರ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ ಪೇಪೆಗೊಂದ್ಸಲುಘೇನ್ರಪ್ಪ ಮತ್ತು ಭೀಮ ಎಸ್ ಭೀಮಾದವರು ಮಾತಾಡಿಸ್ಬೇಕು ಇವತ್ತು ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನಾವು ನಿಮಗೋಸ್ಕರ ವೈಟ್ ಮಾಡ್ತಿದ್ವಿ ನಮ್ಮ ಟೀಮಲ್ಲಿ ನೀನು ಒಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ ಸೊ ಹಾಗಾಗಿ ನಾನು ಮಾಸ್ತಿ ಮಹೇಶ ಪುನೀತ ನಮ್ಮ ಪ್ರಮೋದ ನೀನು ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಯಾಕೆಂದ್ರೆ ನಮ್ಮ ಟೀಮು ಏನಂಗೆ ಕಟ್ಟಿದೀವಿ ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು ಸಲಗ ಆಗ್ಬೋದು ಭೀಮಾ ಆಗ್ಬೋದು ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ ಒಂದು ಕತೆ ಮಾಡೋದಾಗಲಿ ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೆಯಾ ಲೋ ನವೀಣ ಅಂತ ಅವಾಗ ನಾವೆಲ್ಲ ಬರ್ತೀವಿ ನಿನ್ನ ಜೊತೆ ಇರ್ತೀವಿ ಮಿಸ್ ಮಾಡಲ್ಲ ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ ಒಂದೊಂದೇ ಒಂದೊಂದೇ ಏನ್ ಕೇಳ್ಬೇಕು ನನ್ನ ಕಡೆಯಿಂದ ಇಷ್ಟವಾದ ಫೇವ್ರೇಟ್ ಇದು ನಾನ್ ವೆಜ್ ಯಾವುದು ಒಂದೇ ಒಂದು ಒಂದು ಒಂದ್ ನಾನ್ ವೆಜ್ ಫೇವ್ರೇಟ್ ನಾನ್ ವೆಜ್ ಒಂದು ಇದು ನಂಗೆ ಆಕ್ಚುಲಿ ತುಂಬಾ ಇಷ್ಟ ಅಂದ್ರೆ ಚಾಕ್ನಾ ಸಕ್ಕದ ಇಷ್ಟ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಸ್ಪೇರ್ ಪಾರ್ಟ್ಸ್ ನೂರು ರೂಪಾಯಿ ಮಿಕ್ಸ್ ಗುಡ್ದ ಹೊಡಿ ಅದೇ ನಾನು ಮಾಡಿದ್ದು ಸಾಂಗ್ ಎಲ್ಲ ಹಾಕಿದ್ದು ಚಾಕ್ನಾ ಗುಡ್ದ ಜೇರ ಬಳ್ಳಿ ಲಿವರು ತಿಲ್ಲಿ ಅದೆಲ್ಲ ಹಾಕಿ ಮಾಡೋದು ನನಗೆ ಥ್ಯಾಂಕ್ ಯು ನೀನು ನನ್ನ ನೀವು ತುಂಬ ಅಂದರೆ ಖುಷಿಯಾದ ಟೈಮಲ್ಲಿ ಯಾವುದಾದ್ರೂ ಬೇರೆ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಯಾವ ಥರದ ಊರುಗಳು ಅಥವಾ ಯಾವ ಥರದ ಜಾಗಗಳನ್ನು ಇಷ್ಟಪಡ್ತೀರಾ ಕಾಡು ಕಾಡೇ ತುಂಬ ಅಂದರೆ ಕಾಡಿಗಿಂತ ಅಂದರೆ ಮರಗಳಿರಬೇಕು ದೊಡ್ಡ ದೊಡ್ಡ ಮರಗಳಿರಬೇಕು ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗ್ಬಿಡುತ್ತೆ ಮಸ್ತಿ ನಿನ್ ಕ್ವಶ್ನೆ ಈಗ ಇದೆ ಮೈಕ್ โอเคโอเค ಸರ್ ಈಗ ನೀವು ಬಂದಾಗ सिद्धार्थ ಮೂಲಕ ಬಂದ್ರಿ ಒಂದಷ್ಟು ಯಂಗ್ ಯೂತ್ ಗೆ ಹುಡುಗಿ ಇಕ್ಕೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ಹ ಆ ಫೇಸ್ ಇತ್ತು ಏಕೈಕ ಈ ರಫ್ ಅಂಡ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್ ನನಗೆ ಅವ್ರ ಫಾದರ್ ಸ್ವಸ್ತಿ ಕಲ್ ಬಿಟ್ರು ಹಾ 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 ಸಕ್ಕಾ ಮದನು ಬಾಲಿವುಡ್ ಆಗಿರ್ಬೋದು ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು ಈಗ ಕಕ ಟಾಲೀವುಡ್ ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬೇಯರ್ ಲುಕ್ ಸೊ ನಿಮ್ಮದು ಅದೇ ಲುಕ್ ಆಗ್ರೋ ಅಂತ ಅನ್ಸುತ್ತೆ ಅಂದ್ರೆ ನಿಜ एक्चुअली ಎಲ್ಲರದು ರಿಯಲ್ ಲುಕ್ ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ ಸುಮ್ಮನೆ ಇದ್ದಾಗ ಅದು ಬೇಯರ್ ಬೆಳಕಣ್ಣೆ ಬೆಳಕಣುತ್ತೆ ಬಟ್ ನಿಮಗೆ ಆಪ್ಟ್ ಅದು ನನಗೆ ಅದು एक्चुअली ಕ್ಲೀನ್ ಆಗಿ ಕೂತ್ಕೊಂಡ ಜನ ಅದೇ ಹೇಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ನನಗೂ ತುಂಬಾ ಇಷ್ಟ ಲುಕ್ ಸೂಪರ್ ಸತ್ಯ ಇದರಲ್ಲಿ ತುಂಬಾ ಸೆಳೆಯೋದೇ ಆ ಒಂದು ಕೋಪ ಅಂದರೆ ಕೋಪನ ನೀವು ವ್ಯಕ್ತಪಡಿಸಿಲ್ಲ ಸೆಟಲ್ ಆಗಿ ಆ ಕ್ರೌರ್ಯ ಕಾಣುತ್ತೆ ಅದು ತುಂಬ ಇಷ್ಟ ಆಗ್ತಾ ಇದೆ ನೋಡಿದ್ರಿಗೆ ಅದೇ ಪೆಪ್ಪೆ ಕ್ಯಾರೆಕ್ಟರ್ ಹಂಗೆ ಅದು ಒಂದು ಕಾಮ್ ಕ್ಯಾರೆಕ್ಟರ್ ಬಟ್ ಒಂದೊಂದ್ ಕಡೆ ಅದರದ್ದು ಔಟ್ ಬಸ್ಟ್ ಮಾತ್ರ ಬರ್ತಾ ಇರುತ್ತೆ ಸೊ ಇಲ್ದಿದ್ರೆ ತುಂಬಾ ಕಾಮ್ ಅಂಡ್ ಸೆಟಲ್ ಕ್ಯಾರೆಕ್ಟರ್ ಸೊ ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬಸ್ಟ್ ಔಟ್ ಆಗುತ್ತೆ ಅಭಿಮಾನಿಯಾಗಿ ಕೇಳ್ತೀನಿ ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡು ನೋಡಿದೀರ ಎಲ್ಲಾ ಮಾಡಿದೀರ ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ ಅದೊಂದು ಪ್ರಶ್ನೆ ನಾನು ಒಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ ಅಂದ್ರೆ ನೀವು ನೋಡದಿರೋ ರೆಕಾರ್ಡ್ ಇಲ್ಲ ನೀವು ನೋಡಿದಿರೋ ಇಟ್ಟಿಲ್ಲ ನಿಮ್ ಫ್ಯಾಮಿಲಿ ಮಾಡಿದಿರೋ ಸಿನಿಮಾ ಇಲ್ಲ ಒಂಥರ ಆಡು ಮುಟ್ಟದ ಸೊಪ್ಪು ಇಲ್ಲ ಅಣ್ಣವ್ರ ಮನೆ ಮಾಡಿದಿರೋ ವಿಷಯನೇ ಇಲ್ಲ ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ ಬರ್ಲಿ ಅಂತ ನಮ್ದು ಎಲ್ಲಾರದು ಆಸೆ ಒಬ್ಬ ಅಭಿಮಾನಿ ಬಟ್ ಈಗ ಎಲ್ಲ ಅಭಿಮಾನಿ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿಯಿಂದ ಹೌದು ಹೌದು ಸೊ ಅದ್ನ ಹೆಂಗ್ ಬಿಟ್ಕೊಡಕ್ ಆಗುತ್ತೆ ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವುದು ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು ಪಾಯಸ ಸ್ವೀಟ್ ಪಾಯ್ಸ ನನಗೆ ಕೋಸಂಬ್ರಿ ಚಿತ್ರ ಅಲ್ಲ ಕೋಸಂಬ್ರಿಂಬ್ರಿ ಆಕ್ಚು ಚಿಕ್ಕಪ್ಪ ಇದು ಒಂದು ತುಂಬಾ ದಿನ ಕೋಸಂಬರಿ ತಿಂತ ಇರ್ಲಿಲ್ಲ ಯಾಕಂದ್ರೆ ಚಿಕ್ಕಪ್ಪ ಕೋಸಂಬ್ರಿ ನೋಡಿದ್ರಿಂಬ್ರಿ ಮಾಡ್ಕೊಟ್ರು ನಮ್ಮ ಸಂತೋಷವ್ರು ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಹಾ ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಅಂದ್ರೆ ನಮ್ಮ ಮಮ್ಮಿ ಅವರ ತಾಯಿ ಅವರು ಸಿದ್ದಾಪುರದಲ್ಲಿರೋದು ವೆಜಿಟೇರಿಯನ್ ಅಂದ್ರೆ ಈರುಳ್ಳಿ ಪಲ್ಯ ಮಾಡ್ತಾರೆ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ ಯಾಕಂದ್ರೆ ನಮ್ಮ ಅಜ್ಜಿ ನಂಗೆ ವೆಜ್ ಇಷ್ಟ ಅಂತ ಮೂರತ್ತು ಬರಿ ನಾನ್ವೆಜೇ ಮಾಡ್ ಹಾಕೊಡ್ತಾ ಇದ್ರು ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಸರ್ ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಏನೆಲ್ಲ ಟ್ರೈ ಮಾಡಿದೀರಾ ಅಲ್ಲಲ್ಲ ಅಮ್ಮಲ್ಲಿ ಆ ಕೆಸುವಿನಲ್ಲೇಲಿ ಆ ಅಂತ ಬರುತ್ತೆ ಓಕೆ ಪತ್ರೋಡೆ ಆ नॉर्मಲಾ ಕೆಸುವಿನಲ್ಲೇ ಬೆಳಿಸ ಮರಕೆಸು ಬೆಳಸಕಲ ಅದು ಸಿಕ್ಕಿದಾಗ ಮಾತ್ರ ತಗೊಂಡ್ ಮಾಡಬಹುದು ಅದು ಇನ್ನೂ ಟೇಸ್ಟಿ ಇರುತ್ತೆ ನನಗೆ ಅದರದು ಖಂಡಿತ ಎಸ್ಪೆಷಲಿ ಪತ್ರೋಡೆ ಪತ್ರೋಡೆನಾ ಸರ್ ಆ ಪತ್ರೋಡೆ ತುಂಬಾ ಚೆನ್ನಾಗಿದೆ ಓಕೆ ಅಂಡ್ ಮಲೆನಾಡು ಅಂತ ಮಾತಾಡಿದ್ರಿ ವಾಟ್ ಇಸ್ ಮಲೆನಾಡು ಟು ಯು ಇನ್ ಅ ವರ್ಲ್ಡ್ ಅಂದ್ರೆ ಪ್ರಕೃತಿಯ ನಮ್ಗೇನಂದ್ರೆ ನನ್ನ ತಾಯಿ ನಮ್ಮ ಚಿಕ್ಕಮ್ಮ ನಮ್ಮ ದೊಡಮ್ಮ ಮೂರ್ ಜನನು ಮಲೆನಾಡಿನ ನಮ್ಮ ಹೆಮ್ಮೆ ಮಲೆನಾಡಿಗರ ಹೆಮ್ಮೆ

ಕಾರವಾರ ಡಿಸ್ಟಿಕ್ಟ್ಸ್ಟ್ ಪಕ್ಕಾನೆ ಸಿದ್ದಾಪುರ ಜೋಗ್ ಫಾಲ್ಸ್ ಇದೆಯಲ್ಲ ಹೌದು ಜೋಗ್ ಫಾಲ್ಸ್ ಇಂದ ಇಪ್ಪತ್ತಾರು ಕಿಲೋಮೀಟರ್ ಸಿದ್ದಾಪುರ ಅಂತ ಓಕೆ ಅಲ್ಲಿ ಊಟ ಇಲ್ಲ ತಗೋಬೇಕು ಓ ಕೇಳಮ್ಮ ಕೇಳು ಮಗನೆ ಕೇಳಿ ಅಣ್ಣಾ ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನೋ ಎಲ್ಲ ಇಷ್ಟ ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ ಎಲ್ಲ ಪ್ರತಿಯೊಂದು ನನಗೆ ಇಷ್ಟ ಹುಟ್ಟಿದಾಗಿಂದ ಅವ್ರ ಜೊತೆನೇ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ ಸೊ ಅವ್ರು ನನಗೆ ತುಂಬ ಕ್ಲೋಸ್ ಆಮೇಲೆ ನನಗೆ ಅವ್ರದ್ದು ಎಲ್ಲ ಇಷ್ಟ ಪರ್ಟಿಕ್ಯುಲರ್ ಆಗಿ ನಿನಗೇನು ಇಷ್ಟ ನಿಂಗೆ ಇಷ್ಟ ಆದರೆ ననగే అట్టిట్యూడు అన్స్టైల్ మే వారియల్ సూర్య జారి హోద చంద్ర మేలే బందే అందోడు ఎంత చంద రి ఆ మలగు నన్న పుట్టకందన్న పుట్టకంద

ಫೋರಿನ್ ದೀಪ ಹೋಗುತ್ತೆ ಮಳೆ ಬ ಮಳೆ ಇದ್ರಲ್ಲೂ ಹೋಗೋದ್ ಅಂದರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ದಾಗ ಮಣ್ಣು ಇಲ್ಲಿ ಮಣ್ಣು ಹಾಕ್ತಾ ಇರಬೇಕಾ ಹಾಕ್ತಿದು ಇಲ್ಲಲ್ಲ ಮಳೆ ಇಲ್ಲ ಇದೊಂದು ಮರ ಇಲ್ಲಿ ಬಹಳ ಪೂಜೆ ಆಗುತ್ತೆ ಓ ಅದು ಇಲ್ ಸಂಜೆ ಅಲ್ಲಿ ಯಾರು ಒಬ್ಬೊಬ್ಬರೇ ಬರಲ್ಲ ಸ್ವಲ್ಪ ಭಯ ಆಗುತ್ತೆ ಎಲ್ಲವೂ ಅಚಾ ಏನು ತೊಂದರೆ ಆಗಲ್ಲ ಅಷ್ಟೇ ಭಯ ಆಗುತ್ತೆ ಓ ಈ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ನಮ್ಮައްಪ್ಪ ಸಿನಿಮಾ ಇದ್ದು ದೊಡ್ಡ ಮಟ್ಟಕ್ಕೆ ದೊಡ್ಡ ಮಟ್ಟ ಸಿನಿಮಾ ಆಗಲಿ ನಾವೆಲ್ಲ ಬಂದು ಒಂದ್ಸಾರಿ ಪೂಜೆ ಮಾಡ್ಕೊಂಡು ಹೋಗೋಣ ವಿನಯ ಇದು ಏನು ಮರ ಇದು ಚೌಡಿ ಪೂಜೆ ಮಾಡ್ತೀವಿ ಬರೆ ಯಷ್ಟೇಟ ವರ್ಷ ವರ್ಷ ಪ್ರತಿ ವರ್ಷ ಬಲಿ ಕೊಟ್ಟು ಪೂಜೆ ಮಾಡ್ಲೇಬೇಕು ಅಚಾ ಅಚಾ ಇಲ್ಲಿ ಓಕೆ ಬಂದ ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು ಸಂತೋಷ್ ಅವರು ಮನೆಯವರು ನಮ್ಮ ಪಾಪು ಏನು ಯಾಕೆ ಮಾಡಿದ್ದಾರೆ ಅವರು ಇವತ್ತು ಪೆಪೆ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ ವಿಶೇಷ ಏನಂದರೆ ಪೆಪೆ ಸಿನಿಮಾದ ಕ್ಲೈಮ್ಯಾಕ್ಸು ಇಲ್ಲೇ ಶೂಟ್ ಆಗಿರೋದು ನಾನು ವಿನಯ್ ವಿನಯವ್ರಿಗು ಅದೇ ಹೇಳಿದೆ ಒಳ್ಳೇದಾಯಿತು ನನಗೂ ಎಲ್ಲ ನೀವೆಲ್ಲ ನನಗೆ ಮೈನ್ ಇನ್ನು ಸಕಲೇಶ್ಪುರ ನೀವೆಲ್ಲ ಇಡೀ ಸಕಲೇಶ್ಪುರದ ಜನತೆ ಪರವಾಗಿ ನೀವಿದ್ದೀರಿ ಆವಾಗಲೂ ಅವ್ರಿಗೆ ಒಳ್ಳೇದು ಬಯಸೋದಾಗಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ ಸೊ ನಿಮ್ಮ ಕಡೆಯಿಂದ ನಾನು ಪಪ್ಪೆಗೆ ಒಂದು ವಿಶ್ವಾಸ ಕೇಳ್ತೀನಿ ಎಲ್ಲರೂ ಪಪ್ಪೆ ಸಿನಿಮಾ ನೋಡಿ ಅಂತ ಪ್ಲೀಸ್ ಹೇಳ್ಬಿಡಿ ಮಾತಾಡ್ಬಿಡಿ ಪೆಪ್ಪೆ ಸಿನಿಮಾ ಭೀಮಾ ಸಿನಿಮಾ ತನ್ನ ಸಕ್ಸಸ್ ಆಗಿ ಹಂಡ್ರೆಡ್ ಡೇಸ್ ಓಡಲಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಮೂಲತಃ ಏನು ಕುಡ್ಲದಾಯಿ ಅಂಚ ಎಂಕಲ್ನ ಊರಿದಾಕ್ಲೆ ಪುರೇ ಅನ್ಕೇನು ನೆಂಚಿನ ಪಂಡ ಪೊಸಾದ್ ರಾಜ್ಕುಮಾರ್ನ ಪುಲ್ಲಿ ಬತ್ತದೆ ರಾಜ್ಕುಮಾರ್ ಫ್ಯಾಮಿಲಿ ಇದಾರೆ ಅಂಚಾದ ಹೆಂಕ್ಲ ಪೂರ ಹಾಕ್ಲಿಕ್ಕೆ ಸಪೋರ್ಟ್ ಎಂಕ್ ಎಂಕ್ಲ ತುಳು ತುಳುನಾಡದ ಜನ ಆಂಡಲ ಕನ್ನಡ ಪಿಚರ್ ಅನ್ನು ಬೊಲೆಪ್ಪದ ಹೆಂಕಲ್ನ ಮೂಲ ತಾಯಿ ನಾಡದ ಭಾಷೆ ತುಳು ಆಂಡಲ ಹೆಕ್ಲ ಮೇನ್ ಕನ್ನಡನೇ ಎಂಕ್ಲ ಕನ್ನಡ ನಾಡ್ದು ಅಂಚದು ಈ ಪಿಕ್ಚರ್ನ ಮಾತರ್ಲ ತೂದು ಒಂಜಿ ಸಪೋರ್ಟ್ ಮಂತದ್ದು ಬೊಲೆಪ್ಪ ಹೊಡೆ ಬಂಡದ್ದು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಮೆನುಗು ಹೆಚ್ ಸಂತೋಷ್ ಎಲ್ಲರೂ ಪೆಪ್ಪೆ ಸಿನಿಮಾನ ಥಿಯೇಟರಿಗೆ ಹೋಗಿ ನೋಡಿ ಭೀಮಾ ಮೂವಿನ ಗೆಲ್ಲಿಸಿದ ಹಾಗೆ ಪೆಪ್ಪೆ ಸಿನಿಮಾನು ಗೆಲ್ಲಿಸಿ ಎಲ್ರಿಗೂ ನಮಸ್ಕಾರ ಅದಾಗಿ ಧನ್ಯವಾದಗಳು ಭೀಮಾನ ಗೆಲ್ಲಿಸ್ಕೊಟ್ಟಿದ್ಕೆ ಇದೇ ಥರವಾದ ಒಂದು ವಿಶೇಷವಾದ ಸಿನ್ಮಾ ನಿಮ್ಮ ಮುಂದೆ ಬರ್ತಾ ಇದೆ ನಮ್ಮ ರಾಜ್ಕುಮಾರ್ ಕುಟುಂಬದ ವಿನಯ್ ರಾಜ್ಕುಮಾರ್ ಅವರು ನಟನೆ ಮಾಡಿರುವಂಥ ಸಿನ್ಮಾ ಪೆಪೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕುತೂಹಲ ಇದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದೊಳ್ಳೆ ಮೆಸೇಜ್ ಇದೆ ನನ್ನೆಲ್ಲ ಸಕಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ ದ ಬೆಸ್ಟ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಸ್ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸತಿ ನಾವು ರಿಕ್ವೆಸ್ಟ್ ಮಾಡೋದು ಪೆಪ್ಪೆ ಅಂತ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ ಈಗಾಗಲೇ ಭೀಮಾ ಸಿನ್ಮಾನ ಮತ್ತು ಕೃಷ್ಣಂ ಪ್ರಣಯಸಕಿ ಸಿನಿಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರ ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ ಅದೇ ಥರ ಇದೇ ಮೂವತ್ತನೇ ತಾರೀಕು ಕೆಪ್ಪೆ ಅಂತ ಒಂದು ಬರ್ತಿದೆ ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ ಸಿನ್ಮಾದ ಯಾವಾಗಲೂ ಒಂದು ಫಾರ್ಮುಲಾ ಯೂಸ್ ಮಾಡ್ತೀವಿ ಸಾಂಗ್ಸು ಫೈಟು ಅಥವಾ ಹಿಂಗಿಂತಿಂತದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ ಅದನ್ನೆಲ್ಲ ತೆಗೆದು ಕಂಟೆಂಟ್ ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನ್ಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನ್ಮಾ ವಿತ್ ಎಂಟರ್ಟೈನ್ಮೆಂಟು ಎಲ್ಲ ಬರ್ತಿರೋ ಸಿನಿಮಾ ಅಂದರೆ ಪೆಪ್ಪೆ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಳ್ಳೋದು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ಥ್ಯಾಂಕ್ ಯು ಆಮೇಲೆ ಬಿ ನಿಮಗೆ ಫಸ್ಟ್ ಥ್ಯಾಂಕ್ ಯು ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಇಂಟರ್ವ್ಯೂ ಮಾಡಿದಕ್ಕೆ ನಮಗೂ ತುಂಬ ಖುಷಿ ಆಯಿತು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನು ಮಾಡ್ದಂಗೆ ಆಯಿತು ಒಂದು ಚಿಕ್ಕ ಬ್ರೇಕ್ ಆದಂಗು ಆಯಿತು ಸೊ ನಿಮಗೆ ಮಾಸ್ತಿಯವ್ರಿಗೆ ನವೀನವ್ರಿಗೆ ತುಂಬ ಥ್ಯಾಂಕ್ಸ್ ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಟ್ಟಿದ್ಕೆ ತುಂಬ ಖುಷಿ ಆಯಿತು ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತಿದೆ ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತದೆ ನನಗೆ ಖುಷಿ ಅನಿಸ್ತು ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ ಮೈ ಫೇವ್ರೇಟ್ ಜಾಗ ಇದು ಸೊ ಹಂಗಾಗಿ ಗೊತ್ತಿಲ್ಲದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನ ಮುಂದೆ ಬಂದ್ವಿ ಆ ಎಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ ಮತ್ತೆ ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ ಸಕ್ಸಸ್ ಮೀಟಲ್ ಮೀಟ್ ಆಗ್ತೀವಿ ಥ್ಯಾಂಕ್ ಯು